ಪಹಲ್ಗಾಮ್ ದಾಳಿಯ ಬಳಿಕ ಏಳು ಜಾಗತಿಕ ನಿಯೋಗಗಳು ಹದಿಮೂರು ಕೋಟಿಗೂ ಹೆಚ್ಚು ಖರ್ಚು ಮಾಡಿದ್ರೆ ಒಂದೇ ಒಂದು ಜಂಟಿ ಹೇಳಿಕೆ, ನೀತಿ ಬದಲಾವಣೆ ಅಥವಾ ರಾಜತಾಂತ್ರಿಕ ಗೆಲುವು ಯಾಕಿಲ್ಲ? ರವಿಶಂಕರ್ ಪ್ರಸಾದ್ ಅವರ ಬಹುಕೋಟಿ ಮೌಲ್ಯದ ಯುರೋಪಿಯನ್ ಪ್ರವಾಸ ಪ್ಯಾರಿಸ್ ಮತ್ತೆ ಬ್ರಸೆಲ್ಸ್ನಲ್ಲಿ ಫೋಟೋ ತೆಗೆಸಿಕೊಳ್ಳೋದಿಕ್ಕಷ್ಟೇ ಸೀಮಿತ ಆಯ್ತಾ? ಸಂಸದರು ಹೇಗ್ ಪ್ರಯಾಣಿಸಿದ್ರು, ಎಲ್ಲಿ ತಂಗಿದ್ರು ಮತ್ತೆ ಜನರ ತೆರಿಗೆ ದುಡ್ಡನ್ನ ಹೇಗೆಲ್ಲ ಖರ್ಚು ಮಾಡಲಾಯ್ತು ಅನ್ನೋದನ್ನ ಯಾಕೆ ಸರ್ಕಾರ ಬಹಿರಂಗಪಡಿಸ್ತಾ ಇಲ್ಲ? ಸಂಸದರ ಪ್ರವಾಸ ನಿಜವಾಗಿಯೂ ರಾಷ್ಟ್ರೀಯ ಹಿತಾಸಕ್ತಿಯದ್ದಾಗಿದ್ರೆ ಯಾಕೆ ಅದ್ರ ಬಗ್ಗೆ ಹೇಳ್ಕೊಳ್ಳಲಾಗ್ತಾ ಇಲ್ಲ? ಸೈನಿಕರಿಗೆ ಸೌಲಭ್ಯ ಇಲ್ಲದೆ ಇರುವಾಗ, ಭಯೋತ್ಪಾದನೆಯ ಬಲಿಪಶುಗಳು ನ್ಯಾಯಕ್ಕಾಗಿ ಕಾದಿರುವಾಗ ರಾಜತಾಂತ್ರಿಕತೆ ಹೆಸರಿನಲ್ಲಿ ಹದಿಮೂರು ಕೋಟಿ ಖರ್ಚು ಮಾಡೋದಿಕ್ಕೆ ಯಾರು ನಿರ್ಧಾರ ಮಾಡಿದ್ರು? ತೆರಿಗೆದಾರರ ಕೋಟ್ಯಾಂತರ ರೂಪಾಯಿ ಹಣ ಪೋಲಾದಂತಹ ಈ ರಾಜತಾಂತ್ರಿಕ ಪ್ರವಾಸದ ಕುರಿತು ಸರ್ಕಾರದ ಈ ನಿಗೂಢ ಮೌನ ಹಲವು ಸಂಶಯಗಳಿಗೆ ಎಡೆ ಮಾಡಿಕೊಟ್ಟಿದ್ದು ಈ ಘಟನೆಯ ಬಳಿಕ ಎದ್ದಿರುವಂತಹ ಪ್ರಶ್ನೆಗಳಿವು. ಈ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಈಗಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಇಂತಹ ಪ್ರಶ್ನೆಗಳನ್ನ ಕೇಳುವ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ದೊಡ್ಡ ಶಕ್ತಿ ಆಗ್ತಾರೆ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯವನ್ನ ಎಲ್ಲರಿಗೂ ತಲುಪಿಸಿ. ಈಗಿನ ವಿಷಯಕ್ಕೆ ಬರೋಣ. ಪಹಲ್ಗಾಮ್ ದಾಳಿ ರಾಷ್ಟ್ರೀಯ ದುಃಖದ ಕ್ಷಣ ಆಗಿತ್ತು. ಸರ್ಕಾರ ಕ್ರಮ ಕೈಗೊಳ್ಳದಾಗಿ ಭರವಸೆಯನ್ನು ಕೂಡ ನೀಡಿತು. ಭಯೋತ್ಪಾದನೆ ವಿರುದ್ಧ ಸಾಮೂಹಿಕ ಹೋರಾಟದ ಭರವಸೆಯನ್ನ ನೀಡಲಾಯಿತು. ಆದ್ರೆ ಕಡೆಗಾದದ್ದೇನು? ಆಪರೇಷನ್ ಸಿಂಧೂರ್ ನಡೀತು ಅನ್ನೋದೇನು ನಿಜ. ಆದ್ರೆ ಪಾಕಿಸ್ತಾನದ ವಿರುದ್ಧ ಜಾಗತಿಕ ಅಭಿಪ್ರಾಯವನ್ನು ಒಗ್ಗೂಡಿಸುವಂತಹ ಕೆಲಸಕ್ಕೆ ಮುಂದಾದ ಮೋದಿ ಸರ್ಕಾರ ಏನ್ ಸಾಧಿಸ್ತು? ಲೆಕ್ಕ ಹಾಕಿ ನೋಡಿದ್ರೆ ಅದಕ್ಕಾಗಿ ಕೈಗೊಳ್ಳಲಾಗಿದ್ದ ಸಂಸದರ ನಿಯೋಗದ ಪ್ರವಾಸಕ್ಕೆ ತೆರಿಗೆದಾರರ ಹದಿಮೂರು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿ ಖರ್ಚಾಗಿದೆ. The Quint R T I ಮೂಲಕ ಪಡೆದುಕೊಂಡಂತಹ ವಿವರಗಳು ಇದನ್ನ ಬಯಲು ಮಾಡಿವೆ. ವಿದೇಶಾಂಗ ಸಚಿವಾಲಯ ಈ ಅಂಕಿಅಂಶವನ್ನ ದೃಢಪಡಿಸಿವೆ. ವಿಶ್ವದ ವಿವಿಧ ದೇಶಗಳಿಗೆ ಪ್ರವಾಸ ಮಾಡಿದಂತಹ ಸಂಸದರ ಏಳು ನಿಯೋಗಗಳಿಗಾಗಿ ಹದಿಮೂರು ಕೋಟಿ ಹನ್ನೊಂದು ಲಕ್ಷ ಹದಿನಾರು ಸಾವಿರದ ಆರುನೂರ ನಲವತ್ತೇಳು ರೂಪಾಯಿ ಖರ್ಚು ಮಾಡಲಾಗಿದೆ. The Quint ಬಹಿರಂಗಪಡಿಸಿದ ಸಂಗತಿಗಳನ್ನ ನಾವಿಲ್ಲಿ ಒಮ್ಮೆ ನೋಡೋಣ. ಪಹಲ್ಗಾಮ್ ದಾಳಿಯ ನಂತರ ಸಂಸದರನ್ನ ಜಗತ್ತಿನಾದ್ಯಂತ ಕಳಿಸೋದಿಕ್ಕೆ ಸರ್ಕಾರ ನಿರ್ಧಾರ ಮಾಡಿತು. ಏಳು ನಿಯೋಗಗಳು ವಿಶ್ವದ ಪ್ರಮುಖ ರಾಜಧಾನಿ ನಗರಗಳಿಗೆ ಭೇಟಿಯನ್ನ ನೀಡಿ ಅಂತಾರಾಷ್ಟ್ರೀಯ ಬೆಂಬಲವನ್ನು ಗಳಿಸೋದು ಅದರ ಉದ್ದೇಶ ಆಗಿತ್ತು. ವಿದೇಶಾಂಗ ಸಚಿವಾಲಯ ಸಂಸದರ ಈ ಪ್ರವಾಸಕ್ಕಾಗಿ ಆದಂತಹ ಒಟ್ಟು ವೆಚ್ಚವನ್ನ ಒಪ್ಕೊಂಡಿದೆ. ಆದ್ರೆ ಅದು ವಿವರವಾದಂತಹ ಮಾಹಿತಿಯನ್ನ ಕೊಡೋದಕ್ಕೆ ನಿರಾಕರಿಸಿದೆ. ಪ್ರತಿ ಸಂಸದರಿಗೆ ಎಷ್ಟು ಖರ್ಚು ಮಾಡಲಾಗಿದೆ ಅನ್ನೋದು ಗೊತ್ತಾಗಿಲ್ಲ. ನಮ್ಮ ಸೈನಿಕರು ಇಲ್ಲಿ ಅಗತ್ಯ ಸೌಲಭ್ಯಗಳು ಇಲ್ಲದೆ ಒದ್ದಾಡ್ತಾ ಇರುವಾಗ ಸಂಸದರು ವಿಮಾನದ ಯಾವ ವರ್ಗದಲ್ಲಿ ಹಾರಿದ್ರು? ಅವರು ಪಂಚತರ ಸೂಟ್ಗಳಲ್ಲಿದ್ರ ಅಥವಾ ರಾಜತಾಂತ್ರಿಕ ಅತಿಥಿ ಗೃಹಗಳಲ್ಲಿ ತಂಗಿದ್ರ?
ಇದು ಯಾವುದ್ರ ಬಗ್ಗೆಯೂ ಕೂಡ ಗೊತ್ತಿಲ್ಲ, ಸರ್ಕಾರ ಹೇಳೋದಿಲ್ಲ. ಪ್ರತಿ ಸಂಸದರ ವೆಚ್ಚವನ್ನ ಬಹಿರಂಗಪಡಿಸೋದಕ್ಕೆ ನಿರಾಕರಿಸೋದ್ರ ಅರ್ಥ ಏನು ಅಂತ ಅಂದ್ರೆ ಸರ್ಕಾರ ತನ್ನ ತಪ್ಪನ್ನ ಒಪ್ಕೊಳ್ತಾ ಇದೆ. ಈ ಹಣವನ್ನ ಒಂದಿಷ್ಟು ವಿವೇಚನೆಯಿಂದ ಖರ್ಚು ಮಾಡಿದ್ರೆ ಸರ್ಕಾರ ಯಾವ ಹಿಂಜರಿಕೆನೂ ಇಲ್ಲದೆ ಅದನ್ನ ಹೇಳ್ಕೊಳ್ತಾ ಇತ್ತು. ಆದ್ರೆ ಅದ್ರ ಮೌನ ಬೇರೆದೇ ಕಥೆಯ ಬಗ್ಗೆ ಅನುಮಾನವನ್ನ ಮೂಡಿಸೋ ಹಾಗಿದೆ. ಸಂಸದರು ಪಂಚತಾರ ಹೋಟೆಲ್ಗಳಲ್ಲಿನೇ ತಂಗಿರ್ತಾರೆ, ಚಾರ್ಟೆಡ್ ವಿಮಾನಗಳಲ್ಲಿನೇ ಹಾರಿರ್ತಾರೆ, ಮತ್ತೆ ಸರ್ಕಾರದ ಕೆಲಸಕ್ಕಿಂತ ಬೇರೆದೇ ಉದ್ದೇಶಕ್ಕೆ ಇಲ್ಲಿ ಆದ್ಯತೆಯನ್ನ ನೀಡಿರಬಹುದು ಅನ್ನೋದನ್ನ ಇದು ಸೂಚಿಸುತ್ತೆ. The Quint ವರದಿ ಮಾಡಿದ ಹಾಗೆ ವೆಚ್ಚದ ವಿವರ ಆಶ್ಚರ್ಯಕರವಾಗಿದೆ. ಹಿರಿಯ ಬಿಜೆಪಿ ನಾಯಕ ರವಿಶಂಕರ್ ಪ್ರಸಾದ್ ನೇತೃತ್ವದ ನಿಯೋಗ ಒಂದೇ ಮೂರು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ಹಣವನ್ನ ನೀರಿನಲ್ಲಿ ಹೋಮ ಮಾಡಿದೆ. ಅದು ಇಡೀ ಬಜೆಟ್ನ ಸುಮಾರು ಮೂವತ್ತು ಪ್ರತಿಶತ. ಮತ್ತೆ ಅಷ್ಟು ಹಣ France, Italy, Denmark, U K, Belgium, Germany ಮತ್ತೆ ಇ ಯು ಪ್ರವಾಸಕ್ಕಾಗಿ ಖರ್ಚಾಗಿದೆ. ಯುರೋಪಿನಲ್ಲಿ ಮೂರು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ಖರ್ಚು ಮಾಡಿ ಇವ್ರು ಸಾಧಿಸಿದ್ದೇನು ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿಯೇ ಹೇಳುತ್ತೆ. ಪಹಲ್ಗಾಮ್ ದಾಳಿಯ ನಿರ್ದಿಷ್ಟ ಅಪರಾಧಿಗಳನ್ನ ಖಂಡಿಸಿ ಫ್ರಾನ್ಸ್ ಜಂಟಿ ಹೇಳಿಕೆಯನ್ನ ನೀಡ್ತಾ, ಯು ಕೆ ಸಂಸತ್ತು ಭಾರತದ ನಿಲುವನ್ನ ಅನುಮೋದಿಸುವಂತಹ ಒಂದು ನಿರ್ಣಯವನ್ನ ಅಂಗೀಕರಿಸ್ತಾ, ರವಿಶಂಕರ್ ಪ್ರಸಾದ್ ಅವರ ನಿಯೋಗದ ಭೇಟಿಯ ಪ್ರಭಾವದಿಂದಾಗಿ ಜರ್ಮನಿ ತನ್ನ ವಿದೇಶಾಂಗ ನೀತಿಯನ್ನ ಬದಲಾಯಿಸ್ತಾ? ಉತ್ತರ ಖಂಡಿತವಾಗಿಯೂ ಇಲ್ಲ. ಸಾರ್ವಜನಿಕ ದಾಖಲೆಗಳ ಪ್ರಕಾರ ಯಾವುದೇ ಜಂಟಿ ಹೇಳಿಕೆಗಳಿರಲಿಲ್ಲ, ಯಾವುದೇ ಸಂಸತ್ತಿನ ನಿರ್ಣಯಗಳು ಕೂಡ ಇರಲಿಲ್ಲ. ಭಾರತದ ನಿರ್ದಿಷ್ಟ ಕುಂದುಕೊರತೆಗಳನ್ನ ಪ್ರತಿಧ್ವನಿಸುವಂತಹ ಯಾವುದೇ ಔಪಚಾರಿಕ ಖಂಡನೆಗಳು ಇರಲಿಲ್ಲ. ಬದಲಾಗಿ ಸಂಯಮವನ್ನ ತೋರಿಸುವಂತೆ ಸಂವಾದದ ಮೂಲಕ ಉದ್ವಿಗ್ನತೆಯನ್ನು ಬಗೆಹರಿಸಿಕೊಳ್ಳುವ ಹಾಗೆ ಕರೆಯನ್ನ ಕೊಡಲಾಯಿತು. ಈ ರಾಷ್ಟ್ರಗಳು ದಶಕಗಳಿಂದಾನು ನೀಡ್ತಾ ಇರುವಂತಹ ಅದೇ ಸರಳ ಉಪದೇಶದ ಮಾತುಗಳಿದ್ವು. ಜಾಗತಿಕ ಅಭಿಪ್ರಾಯವನ್ನ ತನ್ನ ಪರ ಒಗ್ಗೂಡಿಸೋದು ಸರ್ಕಾರದ ಗುರಿಯಾಗಿದ್ರೆ ಇದು ದೊಡ್ಡ ವೈಫಲ್ಯ ಆಗಿತ್ತಿದು. ಮೂರು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿಯಿಂದ ಇದು ಸಾಧ್ಯವಾಗದೇನೆ ಹೋಯ್ತು ಅನ್ನೋದಾದ್ರೆ ಮತ್ತೆ ಇವ್ರು ಸಾಧಿಸಿದಾದ್ರೂ ಏನು? ಎಲ್ಲಾನು ಬರೀ ಫೋಟೋಗಳಿಗೆ ಮಾತ್ರನೇ ಸೀಮಿತ ಆಯ್ತಾ? ವೈಭವದ ಸಭಾಂಗಣಗಳಲ್ಲಿ ಕೈ ಕುಲುಕೋದಕ್ಕಷ್ಟೇನೆ ಇದು ಮುಗಿದು ಹೋಯ್ತಾ? ಸೌಜನ್ಯದ ಸಭೆಗಳಷ್ಟೇ ಸಾಧನೆಗಳಾದ್ವಾ? ನಿಜ ಹೇಳಬೇಕು ಅಂತ ಅಂದ್ರೆ ಬ್ರಸೆಲ್ಸ್ ಮತ್ತೆ ಪ್ಯಾರಿಸ್ನಲ್ಲಿ ನಿಜವಾದ ಮಾತುಕತೆಯ ಕಠಿಣ ಕೆಲಸಕ್ಕಿಂತ ಬೇಸಿಗೆ ಹವಾಮಾನವನ್ನ ಸಂಸದರು ಆನಂದಿಸಿದ್ದೇನೆ ಹೆಚ್ಚು. ಇದು ಆಡಳಿತ ಪಕ್ಷದ ವಿರುದ್ಧ ಅಷ್ಟೇ ಹೇಳುವಂಥ ಮಾತಲ್ಲ, ಯಾಕಂದ್ರೆ ನಿಯೋಗಗಳು ಬಹುಪಕ್ಷೀಯವಾಗಿದ್ವು. ಅಮೆರಿಕಕ್ಕೆ ಎರಡು ಪಾಯಿಂಟ್ ಸೊನ್ನೆ ಎಂಟು ಕೋಟಿ ವೆಚ್ಚದಲ್ಲಿ ಹೋದಂಥ ನಿಯೋಗದ ನೇತೃತ್ವವನ್ನು ವಹಿಸಿದಂಥ ಕಾಂಗ್ರೆಸ್ನ ಶಶಿ ತರೂರ್ ಅವರಿಂದ ಹಿಡಿದು ಪಶ್ಚಿಮ ಏಷ್ಯಾದಲ್ಲಿ ಒಂದು ಪಾಯಿಂಟ್ ಮೂರು ಐದು ಕೋಟಿ ಖರ್ಚು ಮಾಡಿದಂಥ ಬಿಜೆಪಿಯ ಬೈಜಯಂತ್ ಪಾಂಡ, ತಮ್ಮದೇ ಆದ ದುಬಾರಿ ಪರಿವಾರದ ನೇತೃತ್ವವನ್ನು ವಹಿಸಿದಂಥ ಡಿಎಂಕೆ ಸಂಸದೆ ಕನಿಮೋಳಿ ಮತ್ತೆ ಎನ್ ಸಿ ಪಿಯ ಸುಪ್ರಿಯಾ ಸುಳೆ ಇವರೆಲ್ಲರೂ ಕೂಡ ಅದಕ್ಕೆ ಬಾಧ್ಯಸ್ಥರು. ವಿದೇಶ ಪ್ರವಾಸದ ವಿಚಾರದಲ್ಲಿನ ಈ ರಾಜಕೀಯ ಭಿನ್ನಾಭಿಪ್ರಾಯಗಳು ಬಹುಬೇಗ ಮರ್ತು ಹೋಗ್ತವೆ. ಸಂಸತ್ತಿನಲ್ಲಿ ಇವೇ ಪಕ್ಷಗಳು ಪರಸ್ಪರ ಕಚ್ಚಾಡ್ತವೆ. ಟಿವಿ ಚರ್ಚೆಗಳಲ್ಲಿ ಅವರು ರಾಷ್ಟ್ರವನ್ನ ನಾಶ ಮಾಡ್ತಾ ಇದ್ದಾರೆ ಅಂತ ಪರಸ್ಪರ ಆರೋಪ ಮಾಡ್ತಾರೆ. ಆದ್ರೆ ತೆರಿಗೆದಾರರ ದುಡ್ಡಿನ ಮೇಲೆ ನ್ಯೂಯಾರ್ಕ್ ಅಥವಾ ಲಂಡನ್ಗೆ ಹೋಗುವಾಗ ಎಲ್ಲರೂ ಕೂಡ ಇದ್ದಕ್ಕಿದ್ದ ಹಾಗೆ ಒಮ್ಮತಕ್ಕೆ ಬಂದ್ಬಿಡ್ತಾರೆ.
ಶಶಿ ತರೂರ್ ಅವರ ನೇತೃತ್ವದ ನಿಯೋಗ ಅಮೆರಿಕಕ್ಕೆ ಹೋಯಿತು. ಅಮೆರಿಕ ಒಂದು ಕಾರ್ಯತಂತ್ರದ ಪಾಲುದಾರ, ನಮಗೆ ಅಲ್ಲಿ ಬೃಹತ್ ರಾಯಭಾರ ಕಚೇರಿ ಇದೆ. ಆದರೆ ನಮ್ಮ ರಾಯಭಾರಿಗಳು ಮತ್ತೆ ರಾಜತಾಂತ್ರಿಕ ಪಡೆಗಳು ಮಾಡಲಾರ್ದಂಥ ಏನನ್ನಾದರೂ ಈ ಸಂಸದರ ನಿಯೋಗ ಅಲ್ಲಿ ಸಾಧಿಸ್ತಾ? ಈ ಭೇಟಿಯಿಂದಾಗಿ ಯು ಎಸ್ ಸ್ಟೇಟ್ ಡಿಪಾರ್ಟ್ಮೆಂಟ್ ತನ್ನ ನೀತಿ ದಾಖಲೆಗಳಲ್ಲಿ ಒಂದೇ ಒಂದು ಅಲ್ಪ ವಿರಾಮವನ್ನಾದರೂ ಬದಲಾಯಿಸ್ತಾ? ವಾಸ್ತವ ಏನು ಅಂತ ಅಂದ್ರೆ, ಅಮೆರಿಕಾದ ನಿಲುವು ತನ್ನದೇ ಆದಂಥ ಭೌಗೋಳಿಕ ರಾಜಕೀಯ ಹಿತಾಸಕ್ತಿಗಳಿಂದ ನಿರ್ಧಾರ ಆಗುತ್ತೆ. ಭಾರತೀಯ ಸಂಸದರ ಮೋಡಿಗೆ ಅದು ಒಳಗಾಗುವಂಥ ಮಾತೇ ಬರೋದಿಲ್ಲ. The Quint ವರದಿ ಹಾಗೆ ಆರ್ ಟಿ ಐನಲ್ಲಿ ಕೇಳಲಾದಂಥ ಹದಿನೈದು ನಿರ್ದಿಷ್ಟ ಪ್ರಶ್ನೆಗಳಿಗೆ ಉತ್ತರಿಸೋದಿಕ್ಕೆ ಈ ವಿದೇಶಾಂಗ ಸಚಿವಾಲಯ ನಿರಾಕರಿಸಿದೆ. ಯಾವುದನ್ನ ತಿಳಿಯೋದಿಕ್ಕೆ ಈ ದೇಶದ ಜನರಿಗೆ ಹಕ್ಕಿದೆಯೋ ಅದನ್ನ ವಿದೇಶಾಂಗ ಸಚಿವಾಲಯ ತಿರಸ್ಕಾರದಿಂದ ನೋಡಿದೆ. ಪ್ರಯಾಣ, ವಾಸ್ತವ್ಯ, ಇತರ ವೆಚ್ಚಗಳ ಪ್ರತ್ಯೇಕ ವಿವರಗಳನ್ನು ಕೊಡೋದಿಕ್ಕೆ ಅದನ್ನು ನಿರಾಕರಿಸಿದೆ. ಆ ರೀತಿ ನಿರಾಕರಿಸುವಂಥದ್ದು ಏನಿತ್ತು? ಪ್ಯಾರಿಸ್ನಲ್ಲಿರುವಂಥ ಹೋಟೆಲ್ ಕೋಣೆಗೆ ಎಷ್ಟು ವೆಚ್ಚ ಆಗುತ್ತೆ ಅನ್ನೋದು ಏನ್ ರಾಜ್ಯ ರಹಸ್ಯನ? ಸಂಸದರು ಯಾವ ವರ್ಗದ ಟಿಕೆಟ್ನಲ್ಲಿ ಹಾರಿದ್ರು ಅನ್ನೋದು ರಾಷ್ಟ್ರೀಯ ಭದ್ರತೆಯ ವಿಷಯನ? ಈ ಮಾಹಿತಿಯನ್ನ ತಡೆ ಹಿಡಿಯೋ ಮೂಲಕ ಸರ್ಕಾರ ನಾವು ನಿಮ್ಮ ಹಣವನ್ನು ಖರ್ಚು ಮಾಡ್ತೀವಿ ಮತ್ತೆ ನಾವು ಅದನ್ನ ಹೇಗೆ ಮಾಡ್ತೀವಿ ಅಂತ ನೀವು ತಿಳಿದುಕೊಳ್ಬೇಕಾಗಿಲ್ಲ ಅಂತ ಹೇಳ್ದಾಗಾಯ್ತಿದು. ಈ ದುರಹಂಕಾರನೇ ಪ್ರಜಾಪ್ರಭುತ್ವದಲ್ಲಿ ವಿಷಕಾರಿಯಾಗಿದೆ. ಅವರು ತಮ್ಮ ಖರ್ಚಿನ ಬಗ್ಗೆ ಹೇಳೋದನ್ನ ತಪ್ಪಿಸ್ಕೊಳ್ಳೋದಿಕ್ಕೆ ರಾಷ್ಟ್ರೀಯ ಹಿತಾಸಕ್ತಿಯಂತೆ ವೇಷ ಧರಿಸಿದಾಗೆ ಕಾಣಿಸುತ್ತೆ ಮತ್ತಿದು ನೈತಿಕ ದಿವಾಳಿತನ ಆಗಿದೆ. The Quint ಎತ್ತಿ ತೋರಿಸಿರುವ ಪ್ರಕಾರ ಸಾಂಪ್ರದಾಯಿಕವಾಗಿ ಸ್ನೇಹಪರ ದೇಶಗಳಲ್ಲೂ ಕೂಡ ಈ ಸಂಸದರ ನಿಯೋಗಗಳ ಭೇಟಿಯಿಂದ ಯಾವುದೇ ಒಂದು ಸ್ಪಷ್ಟ ರಾಜತಾಂತ್ರಿಕ ಬೆಂಬಲ ಸಿಗಲಿಲ್ಲ. ಶ್ರೀಕಾಂತ್ ಏಕನಾಥ ಶಿಂದೆ ನೇತೃತ್ವದ ನಿಯೋಗ ಆಫ್ರಿಕಾಕ್ಕೆ ಹೋಗೋದಕ್ಕೆ ಒಂದು ಪಾಯಿಂಟ್ ಐದು ಮೂರು ಕೋಟಿ ವೆಚ್ಚ ಆಗಿದೆ. ಸುಪ್ರಿಯಾ ಸುಳೆ ನೇತೃತ್ವದ ನಿಯೋಗ ಆಫ್ರಿಕಾ ಮತ್ತೆ ಪಶ್ಚಿಮ ಏಷ್ಯಾಕ್ಕೆ ಹೋಗೋದಕ್ಕೆ ಒಂದು ಪಾಯಿಂಟ್ ಮೂರು ಒಂದು ಕೋಟಿ ಖರ್ಚಾಗಿದೆ. ಬೈಜಯಂತ್ ಪಾಂಡಾ ನಿಯೋಗ ಪಶ್ಚಿಮ ಏಷ್ಯಾಕ್ಕೆ ಹೋಗೋದಕ್ಕೆ ಒಂದು ಪಾಯಿಂಟ್ ಮೂರು ಐದು ಕೋಟಿ ವೆಚ್ಚ ಆಗಿದೆ. ಇವು ಭಾರತ ಐತಿಹಾಸಿಕವಾಗಿ ಬಲವಾದ ಸಂಬಂಧಗಳನ್ನು ಹೊಂದಿರುವಂತಹ ದೇಶಗಳೇ ಆಗಿವೆ. ಆದರೂ ಕೂಡ ಅಲ್ಲಿಯೂ ಸಹ ಈ ನಿಯೋಗಗಳ ಭೇಟಿಯಿಂದ ದೊಡ್ಡದೇನೂ ಆಗಿಲ್ಲ. ರಾಜತಾಂತ್ರಿಕತೆ ಅನ್ನೋದು ಬೇರೆಯದೇ ಆದಂಥ ಪರಿಣಿತರ ವ್ಯವಹಾರ. ಅದು ಅದು ಸಂಸದರ ನಿಯೋಗ ಹೋಗಿ ಕೈ ಕುಲುಕೋದ್ರಿಂದ ಆಗುವಂಥ ವಿಷಯ ಅಲ್ಲ ಅನ್ನೋದಷ್ಟೇ ಸತ್ಯ. ವೃತ್ತಿಪರ ರಾಜತಾಂತ್ರಿಕ ಪಡೆ ಸಾಧಿಸಲಾಗದೇ ಇರೋದನ್ನ ಈ ಸಂಸದರ ನಿಯೋಗ ಸಾಧಿಸಬಹುದು ಅನ್ನುವಂಥ ಒಂದು ಭ್ರಮೆ ಕಳಚು ಬಿದ್ದಿದೆ. ಏಳು ನಿಯೋಗಗಳನ್ನ ಕಳಿಸಿ ತಾನೇನೋ ಮಾಡ್ತಾ ಇದ್ದೀನಿ ಅನ್ನೋದಷ್ಟೇ ಸರ್ಕಾರ ಬಿಂಬಿಸ್ತು. ಮತ್ತೆ ಏನನ್ನಾದ್ರೂ ಮಾಡ್ಲಾಯ್ತಾ ಅನ್ನೋದನ್ನ ಅದು ಕಡೆಗೂ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದೇನಾದ್ರೂ ಮಾಡಿದ್ರೆ ತಾನೇ ಹೇಳೋದಿಕ್ಕೆ. ಜನರ ತೆರಿಗೆ ದುಡ್ಡಲ್ಲಿ ಹದಿಮೂರು ಕೋಟಿ ಹೋಯ್ತು ಅಷ್ಟೇ. ಈ ದುಡ್ಡು ಕೇಂದ್ರ ಬಜೆಟ್ನ ಈ ಸಾಗರದಲ್ಲಿ ಒಂದು ಹನಿಯಂತೆ ಕಾಣಿಸಬಹುದು. ಆದ್ರೆ ಸಾರ್ವಜನಿಕರ ಆರೋಗ್ಯ ರಕ್ಷಣೆ ಕುಸಿತಾ ಇರುವಾಗ, ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳಿಲ್ಲದೆ ಇರುವಾಗ, ಸೈನಿಕರಿಗೆ ಸೂಕ್ತ ಸಾಧನಗಳಿಲ್ಲದೆ ಇರುವಾಗ ಸಂಸದರ ಪ್ರವಾಸಕ್ಕೆ ಹದಿಮೂರು ಕೋಟಿ ಖರ್ಚಾಗಿರೋದು ಸಣ್ಣ ಮಾತಲ್ಲ. ಹದಿಮೂರು ಕೋಟಿ ರೂಪಾಯಿಯಿಂದ ಸಾವಿರಾರು ಸೈನಿಕರಿಗೆ ಆಧುನಿಕ ಗುಂಡು ನಿರೋಧಕ ಜಾಕೆಟ್ ಅನ್ನು ಒದಗಿಸಬಹುದಾಗಿತ್ತು. ಕಾಶ್ಮೀರದ ಗಡಿ ಹಳ್ಳಿಗಳಲ್ಲಿ ಶಾಲೆಗಳನ್ನ ನಿರ್ಮಿಸಬಹುದಾಗಿತ್ತು. ಭಯೋತ್ಪಾದನೆಯ ಬಲಿಪಶುಗಳ ಕುಟುಂಬಗಳಿಗೆ ಪರಿಹಾರವನ್ನು ಒದಗಿಸಬಹುದಾಗಿತ್ತು. ಆದರೆ ಅಷ್ಟು ದೊಡ್ಡ ಮೊತ್ತವನ್ನ ಸಂಸದರ ಪ್ರವಾಸಕ್ಕಾಗಿ ವ್ಯರ್ಥ ಮಾಡಲಾಯಿತು. ಪ್ರತಿಯೊಂದು ಸಣ್ಣ ಸಾಧನೆಯನ್ನು ಕೂಡ ಅಬ್ಬರಿಸಿ ಹೇಳುವಂಥ ಈ ಸರ್ಕಾರ ಈ ಸಂಸದರ ಪ್ರವಾಸದ ವಿಷಯದಲ್ಲಿ ಯಾಕೆ ಮೌನ ವಹಿಸಿದೆ? ಯಾಕಂದ್ರೆ ಅದರಿಂದ ಏನನ್ನೂ ಸಾಧಿಸೋದಿಕ್ಕಾಗಿಲ್ಲ. ಹಾಗಾಗಿ ಸರ್ಕಾರ ಈಗ ಮೌನವಾಗಿ ಕೂತ್ಕೊಂಡಿದೆ. ಹಣ ಖರ್ಚು ಮಾಡಲಾಗತ್ತೆ, ಆದರೆ ಸಾಧನೆ ಏನಂದ್ರೆ ಏನೂ ಇಲ್ಲ. ಯಾವುದೇ ಲೆಕ್ಕ ಪರಿಶೋಧನೆಗಳಿಲ್ಲ, ಪ್ರಶ್ನೆಗಳಿಲ್ಲ, ವಿಮರ್ಶೆಗಳಿಲ್ಲ. ಒಬ್ಬ ಕಂಪನಿ ಕಾರ್ಯನಿರ್ವಾಹಕ ವ್ಯವಹಾರ ಪ್ರವಾಸಕ್ಕಾಗಿ ಮೂರು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ಖರ್ಚು ಮಾಡಿ ಏನೂ ಮಾಡ್ದೇನೆ ವಾಪಸ್ಸಾದ್ರೆ ಆತನನ್ನ ವಜಾಗೊಳಿಸಲಾಗತ್ತೆ. ಆದ್ರೆ ಭಾರತದ ರಾಜಕೀಯದಲ್ಲಿ ರವಿಶಂಕರ್ ಪ್ರಸಾದ್ ಮತ್ತೆ ಅವರ ಸಹೋದ್ಯೋಗಿಗಳ ಮೇಲೆ ಅಂಥ ಯಾವುದೇ ಕ್ರಮ ಇಲ್ಲ. ಆಡಳಿತ ಪಕ್ಷವನ್ನ ವಿರೋಧ ಪಕ್ಷದ ಸಂಸದರು ಈಗ ಪ್ರಶ್ನೆ ಮಾಡೋದಿಲ್ಲ, ಯಾಕಂದ್ರೆ ಅವರು ಕೂಡ ಅದರದ್ದೇ ಭಾಗ ಆಗಿದ್ದಾರೆ. ಒಟ್ಟಿನಲ್ಲಿ ಸಾರ್ವಜನಿಕ ಹಣವನ್ನ ವ್ಯರ್ಥ ಮಾಡೋದಿಕ್ಕೆ ಈ ರಾಜತಾಂತ್ರಿಕತೆ ಅನ್ನೋದು ಒಂದು ನೆಪ ಆಯ್ತಷ್ಟೆ. ಇದೆಲ್ಲಾನು ನಿಲ್ಲೋದು ಯಾವಾಗ? ಆದ ವೆಚ್ಚಗಳ ವಿವರಗಳನ್ನ ಸರ್ಕಾರ ದೇಶದೊಂದಿಗೆ ಹಂಚ್ಕೊಳ್ಳೋದಕ್ಕೆ ಯಾಕೆ ಸಾಧ್ಯ ಇಲ್ಲ? ಸರ್ಕಾರ ವಿವರಣೆ ನೀಡಬೇಕಾಗಿದೆ. ಲೆಕ್ಕ ಇಲ್ಲದಷ್ಟು ಹಣ ಖರ್ಚು ಮಾಡುವಂತ ಹೊತ್ತು ಇದಲ್ಲ. ಸಂಸದರು ಜಗತ್ತನ್ನ ನೋಡೋದಕ್ಕೆ ಏನಾದ್ರೂ ಬಯಸಿದ್ರೆ ಅವ್ರು ಅದನ್ನ ತಮ್ಮ ಸ್ವಂತ ದುಡ್ಡಿನಲ್ಲಿ ಮಾಡ್ಲಿ. ಎಲ್ಲೋ ಹೋಗಿ ಸ್ಮಾರಕಗಳ ಫೋಟೋ ಮತ್ತೆ ಸೆಲ್ಫಿಗಳನ್ನ ಸಂಭ್ರಮಿಸೋದಕ್ಕಾಗಿ ಅವರು ಸಾರ್ವಜನಿಕರ ದುಡ್ಡನ್ನ ಈ ರೀತಿ ಹಾಳುಗೈಯೋದು ಆಗಬಾರ್ದು. ವೀಕ್ಷಕರ ಕುರಿತಾಗಿ ನೀವೇನು ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.